Hello friends, welcome to Rishu's Kitchen. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ ಫ್ರೆಂಡ್ಸ್. ಈಗ ಮಾವಿನ ಹಣ್ಣು ಸೀಸನಲ್ಲಿ ಈ ಥರ ಪಾಯಸ ಮಾಡ್ಕೊಂಡು ತಿಂದಿಲ್ಲ ಅಂದರೆ ಪ್ಲೀಸ್ ಹತ್ರ ನೀವು ಒಂದ್ಸರಿ ಟ್ರೈ ಮಾಡಿ. ಎಲ್ಲರೂ ತುಂಬ ಇಷ್ಟಪಡ್ತೀರ. ಮಾಮೂಲು ಪಾಯಸಕ್ಕಿಂತ ಇದು ತುಂಬ ಎಕ್ಸ್ಟ್ರಾಡಿನರಿ ಟೇಸ್ಟಿಯಾಗಿರುತ್ತೆ. ಈಗ ಅದೇ ನಾನು ಮಾಡ್ತಾ ಇರೋದು ಮಾವಿನ ಹಣ್ಣು ಪಾಯಸ. ಈಗ ನಾನು ಆರೆಂಜ್ ಪ್ಯಾಕ್ ಬರುತ್ತಲ್ಲ, ಅದು ಅರ್ಧ ಲೀಟರ್ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಅದು ಕುದಿ ಬರ್ತಾ ಇರಬೇಕಂದ್ರೆ ನಾನು ಒಂದು ಕಪ್ಪಷ್ಟು ರೋಸ್ಟೆಡ್ ವರ್ಮಿಸಿಲಿ ಎಮ್ ಟಿ ಆರ್ದು ಬರುತ್ತೆ, ಅದು ನಾನು ಒಂದು ಅರ್ಧ ಕಪ್ಪು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಹಾಕಿದ್ರೇ ಸಾಕು, ಅದು ತುಂಬ ಚೆನ್ನಾಗಿ ಒದಗುತ್ತೆ. ಈಗ ರೋಸ್ಟೆಡ್ ವರ್ಮಿಸಿಲಿ ಇಲ್ಲಾಂದರೆ ಮಾಮೂಲಿ ಸೇವಿಗೆ ಬರುತ್ತೆ ನೋಡಿ ವರ್ಮಿಸಿಲಿ, ಅದನ್ನೇ ನೀವು ಹಾಕ್ಕೊಂಡು ಒಂದು ಕಪ್ಪಷ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಕೆಂಪು ಬರೋ ತನಕ ಹಾ ಹುರ್ಕೊಂಡು ಕುದಿ ಬರ್ತಾ ಇರೋ ಹಾಲಿಗೆ ಹಾಕ್ಕೊಳ್ಳಿ. ಈಗ ನಾನು ಆಲ್ರೆಡಿ ನಾನು ರೋಸ್ಟೆಡ್ ಯೂಸ್ ಮಾಡ್ತಾರಿಂದ ಅದು ನೋಡಿ ಹಾಕಿ ಚೆನ್ನಾಗಿ ಕುದಿ ಬರ್ಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಾವಿನ ಹಣ್ಣು ಸ್ವೀಟ್ ಇರುತ್ತಲ್ಲ, ಅರ್ಧ ಕಪ್ ಹಾಕ್ಕೊಂಡ್ರೆ ಸಾಕು. ಅದು ಕರಗಿದ ತಕ್ಷಣ ನಾನೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಕುದಿ ಬ ಬಂದಿದೆ, ಚೆನ್ನಾಗಿ ಅದು ಬೆಂದಿದೆಲ್ಲ ಸೇವಿಗೆ. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಅದನ್ನು ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ಅದು ಫುಲ್ ತಣ್ಣಗಾಗಬೇಕು. ಯಾಕಂದರೆ ಮಾವಿನ ಹಣ್ಣು ಪಲ್ಪ್ ಹಾಕಮೇಲೆ ಅದು ಹೊಡೆಯುತ್ತೆ, ಅದಕ್ಕೆ ಬಿಸಿಲಿ ಹಾಕ್ಕೊಳ್ಬಾರ್ದು. ನಾನು ಎರಡು ಮಾವಿನ ಹಣ್ಣು ಅದು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಈಗ ಅದು ಸೇವಿಗೆ ನಾವು ಆಲ್ರೆಡಿ ಮಾಡಿದ್ದೀವಲ್ಲ, ಅದು ತುಂಬ ಚೆನ್ನಾಗಿ ತಣ್ಣಗಾಗಿದೆ. ಇದು ಕೋಲ್ಡ್ ಆದಮೇಲೆ ಹಾಕಬೇಕು, ಆಗಲೇ ಚೆನ್ನಾಗಿರೋದು. ಈಗ ನೋಡಿ, ನಾನೇನು ಗ್ಯಾಸ್ ಏನು ಹಚ್ಚೇ ಇಲ್ಲ. ಅದು ತಣ್ಣಗಾಗಿರೋ ಸೇವಿಗೆ ಪಾಯಸಕ್ಕೆ ನಾನು ಪ್ಯೂರಿ ಮಾಡಿರೋ ಮಾವಿನ ಹಣ್ಣನ್ನು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅದು ಚೆನ್ನಾಗಿ ಮಿಕ್ಸ್ ಆಗಿದೆ, ಎಷ್ಟು ದಪ್ಪ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ಸರ್ವ್ ಮಾಡಬೇಕು. ನಾನು ಫಸ್ಟ್ ಗ್ಲಾಸಿಗೆ ಸೇವಿಗೆ ಪಾಯಸ ಮ್ಯಾಂಗೋ ಪಾಯಸ ಹಾಕ್ಕೊಂಡಿದ್ದೀನಿ. ಮೇಲೆ ಟಾಪಿಂಗ್ ನಾನು ಚಾಪ್ ಮಾಡಿರೋ ಮ್ಯಾಂಗೋನ ನಾನು ಹಿಡ್ಕೊಂಡಿದ್ದೀನಿ, ಅದನ್ನು ಮೇಲೆ ಟಾಪಿಂಗ್ ಹಾಕ್ತಾಯಿದ್ದೀನಿ. ಮತ್ತು ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಏನಿದೆಯೋ ಅದನ್ನು ಹಾಕ್ಕೊಳ್ಳಿ. ಎಲ್ರಿಗೂ ಈ ಥರ ಸರ್ವ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲ ಇಷ್ಟಪಟ್ಟು ತಿಂತಾರೆ. ಚಿಲ್ಲಾಗಿ ತಿನ್ನೋದೇ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಕಮೆಂಟನ್ನು ನನಗೆ ರಿಪ್ಲೈಯಲ್ಲಿ ತಿನ್ನಿಸಿ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ. Thank you.